SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಯಾವುದೇ ಒಂದು ಒಳ್ಳೆ ಸ್ಟೋರಿ ಮಾಡೋಣ ಅಂತ ಹೇಳಿದ್ರು ಇವತ್ತಿನ ಆಡಳಿತದಲ್ಲಿ ಅದು ಸಿಗ್ತಾ ಇಲ್ಲ. ಇವತ್ತು ನಾನು ವಾಕ್ ಮಾಡ್ತಾ ಇಲ್ಲಿರುವ ನಮ್ಮ ಈ ಮಹಿಳೆಯರನ್ನ ನಾನು ಮಾತಾಡಿಸಿದಾಗ ಇವರು ಎಲ್ಲಿಂದನೋ ಬಂದವರಲ್ಲ, ಇವರೆಲ್ಲ ನಮ್ಮ ಕನ್ನಡದ ಮಹಿಳೆಯರು, ಕನ್ನಡದ ಜನ. ಎಲ್ಲಿಂದ ಬಂದಿದ್ದಾರೆ ಅಂದರೆ ರಾಯಚೂರಿಂದ ಬಂದಿದ್ದಾರೆ. ನೋಡಿ, ಅವರು ಬಂದು ಮೂರು ವರ್ಷ ಆಗಿದೆ. ಆ ಮೂರು ವರ್ಷದಿಂದ ಇದೇ ಕೂಲಿ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇದೇನ ನಾವು ಕನ್ನಡಿಗರಿಗೆ ಕೊಟ್ಟಿರುವಂತಹ ಅಸ್ಮಿತೆ, ಸ್ಥಿತಿಗತಿ, ಅವರ ಜೀವನ ಆರ್ಥಿಕವಾಗಿ ಇಷ್ಟನ ಅವ್ರ ಜೀವನ. ಅವರು ಹೀಗೆ ನಾನ್ನೂರು ರೂಪಾಯಿ ಕೂಲಿಗೋಸ್ಕರ ರಾಯಚೂರಿಂದ ಇಲ್ಲಿಗೆ ಬಂದು ಕೂಲಿ ಮಾಡ್ತಾ ಇಲ್ಲಿ ಯಾವುದೋ ಪಾರ್ಕಲ್ಲಿ ಒಂದು ಸರ್ಕಾರದ ಅವ್ರದ್ದು ಇವ್ರದ್ದು ಕಾಲು ಕೈ ಹಿಡಿದು ಒಂದು ಶೆಡ್ ಹಾಕೊಂಡು ಬದುಕಬೇಕು. ಯಾಕೆ ಆ ಜನ ಅಲ್ಲಿಂದ ಇಲ್ಲಿವರೆಗೂ ಬಂದಿರ್ತಾರೆ? ನಿಮಗೆ ರಾಜಕಾರಣಿಗಳಿಗೆ ಅವ್ರು ಓಟ್ ಹಾಕಿಲ್ವಾ? ಅವರಿದ್ದ ಕಡೆ ಅವ್ರಿಗೆ ಒಂದು ವ್ಯವಸ್ಥೆ ನಿಮ್ಗೆ ಮಾಡೋಕ್ಕೆ ಸಾಧ್ಯ ಇಲ್ವಾ? ನೀವು ಎಲ್ಲಿಂದ ನಾವು ಬರುವಂತಹ ಉತ್ತರ ಭಾರತೀಯರಿಗೆ ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತೀರಾ, ಅವ್ರಿಗೆ ಎಲ್ಲ ಖಾಸಗೀಕರಣಕ್ಕೆ ಅವಕಾಶ ಮಾಡ್ತೀರಾ. ಬೆಂಗಳೂರಲ್ಲಿ ಒಂದೇ ಒಂದು ಒಂದೇ ಒಂದು ಬಿಲ್ಡಿಂಗನ್ನು ಸಹ ಬಿಡದೆ ಕಮರ್ಷಿಯಲೈಸೇಷನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಾ. ಯಾರು ರಾಯಚೂರು ಶಾಸಕ ಅವ್ರು ಯಾರಾದರೂ ಆಗಿರಲಿ, ಬಿ ಜೆ ಪಿ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ನಿಮಗೆ ನಿಮ್ಮ ಕರ್ತವ್ಯ ಮರ್ತೋಗಿದೆ. ಯಾಕೆ? ಯಾಕೆಂದರೆ ಈ ಹಸಿದ ಜನ, ಕಂಗೆಟ್ಟ ಜನ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಅಲ್ವಾ? ನೀವು ಕನ್ನಡಿಗರ ಬಗ್ಗೆ ಇಷ್ಟೊಂದು ನಿರ್ಲಕ್ಷ್ಯ ತಾಳಬ ತಾಳಬಾರ್ದು. ಇದು ಈ ಹಸಿದ ಜನನೇ ನಿಮಗೆ ಒಂದಲ್ಲ ಒಂದು ದಿವಸ ಬೀದಿಗೆ ಬಂದು ನಿಂತು ನಿಮ್ಮನ್ನು ಓಟನ್ನು ಓಟ್ ಯಾಕೆ ಹಾಕಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ನೀವು ನೋಡಿ, ಕನ್ನಡಿಗರು ಈ ರೀತಿ ಈ ರೀತಿ ಕೂಲಿ ಕೆಲಸ ಮಾಡೋಕ್ಕೆ ಬಿಟ್ಟು ನೀವು ಪರಭಾಷಿಕರಿಗೆ ಪರಭಾಷಿಕರಿಗೆ ನೀವು ಯಾವಾಗಲೂ ವ್ಯವಸ್ಥೆಯನ್ನು ಕಲ್ಪಿಸ್ತೀರಾ. ಯಾಕಂದರೆ ಅವರು ನಿಮಗೆ ಕಮಿಷನ್ ಕೊಡ್ತಾರೆ. ಏನು ಲ್ಯಾಂಡ್ ಮಾಫಿಯಾ ಮಾಡಿದ್ರೆ ಲ್ಯಾಂಡ್ ಕಮಿಷನ್ ಸಿಗುತ್ತೆ, ಏನೇ ಕಾಮಗಾರಿ ಮಾಡಿಕೊಟ್ರು ಅವ್ರಿಗೆ ಕಮಿಷನ್ ಸಿಗುತ್ತೆ. ಆದರೆ ಈ ಜನ ನಿಮಗೆ ಯಾವುದೇ ಕಮಿಷನ್ ಕೊಡೋಕ್ಕಾಗಲ್ಲ. ಅವ್ರಿಗೆ ಐದು ಸಾವಿರನೋ ಐನೂರು ರೂಪಾಯಿ ಕೊಟ್ಟು ಓಟ್ ಹಾಕಿಸ್ಕೊಂಡ್ಬಿಡ್ತೀರಾ. ಕೊನೆಗೆ ಅವ್ರ ಜೀವನ ಇಷ್ಟೇ, ಇಷ್ಟು ಬಿಟ್ಟರೆ ಬೇರೆ ಮೇಲೆ ಹೋಗಲ್ಲ. ಯಾಕೆ ಯಾಕೆ ಅವರು ಅವರು ಬಡವರಾಗೇ ಹುಟ್ಟಿದ್ದ ತಪ್ಪ? ನೀವು ಏನು ಹೇಳ್ತೀರಾ? ಸರ್ಕಾರ ಸಂವಿಧಾನ ಏನು ಹೇಳುತ್ತೆ? ಸಮಾನ ಅವಕಾಶ, ಸಮಾನ ಆರ್ಥಿಕವಾಗಿ ಸಮಾನ ಆರ್ಥಿಕತೆಯನ್ನು ಸಮಾನವಾಗಿ ಹಂಚಬೇಕು ಅಂತ. ಇದೇ ಆರ್ಥಿಕತೆಯನ್ನು ನೋಡಿ, ಅಲ್ಲಿ ಎಷ್ಟು ಜನ ಹೆಣ್ಮಕ್ಳು ಚಿಕ್ಕ ವಯಸ್ಸಿನವರಿದ್ದಾರೆ. ಅವರು ಹದಿನೆಂಟು ವಯಸ್ಸಿಗಿಂತ ಕಡಿಮೆ, ಅವ್ರಿಗೆ ಶಿಕ್ಷಣ ಇಲ್ಲದೆ ಅವ್ರಿಗೆ ಜೀವನ ಹೊಟ್ಟೆ ತುಂಬಿಸಿದ್ರೆ ಸಾಕು ಅನ್ನೋ ಒಂದು ಪರಿಸ್ಥಿತಿಯನ್ನು ನಿರ್ಮಿಸಿದಿರಲ್ಲ. ರಾಜಕಾರಣಿಗಳೇ ನಿಮ್ಗೆ ಏನು ಅನ್ಸಲ್ವಾ? ನೀವು ರಾಯ್ ರಾಯಚೂರಿನಲ್ಲಿ ರಾಜಕಾರಣಿಗಳು ಮಾತ್ರ ಚೆನ್ನಾಗಿರ್ತಾರೆ, ಸಾಮಾನ್ಯರ ಎಲ್ಲರ ಜೀವನ ಹೀಗಿರುತ್ತೆ. ಅವ್ರಿದ್ದ ಕಡೆ ಅವ್ರಿದ್ದ ಕಡೆ ಯಾಕೆ ಪ್ರವೇಶ ಒಂದು ಇಂಡಸ್ಟ್ರಿಯನ್ನು ಮಾಡೋಕ್ಕೆ ಸಾಧ್ಯ ಆಗಲ್ಲ? ಎಲ್ಲವನ್ನು ಬೆಂಗಳೂರಿಗೆ ತಂದು ತುಂಬ್ತೀಯ. ಅವರು ಬೆಂಗಳೂರಿಗೆ ಬರಬೇಕು, ಇಲ್ಲ ಬಾಂಬೆಗೆ ಹೋಗಬೇಕು, ಇಲ್ಲ ಗೋವಾಗೆ ಹೋಗಬೇಕು. ಗೋವಾಗೆ ಹೋದರೆ ಕತ್ತಿಡ್ದು ಆಚೆ ನುಗ್ತಾರೆ. ಈ ಪರಿಸ್ಥಿತಿ ನಮ್ಮ ಕನ್ನಡಿಗ ಕನ್ನಡಿಗರ ಪರಿಸ್ಥಿತಿ ಆಗಿದೆ. ಈ ಹೆಣ್ಮಕ್ಳು ಈ ಹೆಣ್ಮಕ್ಳಿಗೆ ಯಾಕೆ ಸಮಾನ ಅವಕಾಶವನ್ನು ನೀವು ಕೊಡ್ತಾ ಇಲ್ಲ ಅಂತ ಹೇಳಿ ಈ ವಿಡಿಯೋ ನೋಡಿದ ರಾ ಶಾಸಕ, ರಾಯಚೂರು ಶಾಸಕರಿಗೆ ನೇರ ನೇರ ಪ್ರಶ್ನೆ, ನೀವು ಉತ್ತರ ಹೇಳಿ. ಕನ್ನಡಿಗ ಕನ್ನಡಿಗರಿಗೆ ನೀವು ಉದ್ಯೋಗ ಕೊಡ್ತೀರಾ ಇಲ್ಲ ನೀವು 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 ರಾಜೀನಾಮೆ ಕೊಟ್ಟು ಹೋಗಿ, ಬೇರೆಯವರು ಬರ್ತಾರೆ ಉದ್ಯೋಗ ಕೊಡೋಕ್ಕೆ. ಉದ್ಯೋಗ.